Jamkhandi ನಗರದಲ್ಲಿ ಅತಿ ಬೇಜವಾಬ್ದಾರಿತನಯುತವಾಗಿ ಮದ್ಯದ ಅಂಗಡಿಗಳು ನಸುಕಿನ ಜಾವವೇ ಪ್ರಾರಂಭವಾಗ್ತಾ ಇದ್ದಾವ. ನಸುಕಿನ ಜಾವ ಪ್ರಾರಂಭ ಆಗೋದ್ರಿಂದ ಏನು ಕೆಲ ಬಡ ಕೂಲಿಕಾರರುಗಳು ಏನು ಮದ್ಯಕ್ಕೆ ಒಂದು ಆಶಯಕ್ಕೆ ಆಮಿಷಕ್ಕೆ ಒಳಗಾಗಿ ನಸುಕಿನ ಜಾವವೇ ಸಿಗ್ತಕ್ಕಂಥ ಮದ್ಯಕ್ಕೆ ಆ ರೋಷಿ ಹೋಗಿ ಏನು ಕುಡಿದು ಇಡೀ ಪೂರ ರಾತ್ರಿನ ಮದ್ಯದ ಅಮಲಿನಲ್ಲಿ ತೇಲಾಡ್ತಾ ಇದ್ದಾರೆ. ಇದರಿಂದ ಎಷ್ಟೋ ಕ ಬಡ ಕುಟುಂಬಗಳು ಬೀದಿಗೆ ಬಂದಿದ್ದಾವ. ಸೊ ಈಗಾಗಲೇ ಜಮಖಂಡಿ ನಗರದಲ್ಲಿ ಅನೇಕ ಬಾರಿ ಸಾರ್ವಜನಿಕರ ಹೇಳಿದ್ದಾರೆ, ಇಲಾಖೆಯನ್ನು ಎಚ್ಚರಿಸಿದ್ದಾರೆ. ಸೊ ಅದ್ಯಾವುದಕ್ಕೂ ಇಲಾಖೆ ಮನಿತಾ ಇಲ್ಲ. ಇನ್ನು ಇನ್ನು ಮುಂದಾದರೂ ಸಹ ಇಲ್ಲಿರ್ತಕ್ಕಂಥ ಒಂದು ಅಬಕಾರಿ ಇಲಾಖೆ ಆಗಲಿ ಅಥವಾ ಇಲ್ಲಿರ್ತಕ್ಕಂಥ ಎಕ್ಸೈಸ್ ಮಿನಿಸ್ಟರ್ ಆರ್ ಬಿ ತಿಮ್ಮಾಪುರ್ ಅವರಾಗಲಿ ಈ ವಿಷಯವನ್ನು ಖುದ್ದಾಗಿ ಪರಿಶೀಲಿಸಿ ಯಥಾಸ್ಥಿತಿಯಾಗಿ ಏನು ಸರ್ಕಾರದ ಗೈಡೆನ್ಸ್ ಐತಿ, ಸರ್ಕಾರದ ಅಧಿಸೂಚನೆ ಐತಿ, ಅದರ ಪ್ರಕಾರನೇ ಮದ್ಯದ ಅಂಗಡಿಗಳು ಪ್ರಾರಂಭವಾಗಬೇಕಂತ ನಮ್ಮ ವಿನಂತಿ ಐತಿ. ನಮಗೆಲ್ಲ ಗೊತ್ತಿರುವ ಹಾಗೆ ನಾಲ್ಕು ಗಂಟೆಗೆ ಇಡೀ ಜಮಖಂಡಿಯಾದ್ಯಂತ ಮದ್ಯದ ಅಂಗಡಿಗಳು ಓಪನ್ ಆಗ್ತವೆ. ಮತ್ತು ಕೆಲವು ರಾತ್ರಿ ಆದ್ರೆ ಹನ್ನೆರಡು ಗಂಟೆ ನಂತರ ತಮ್ಮ ಕೆಲವೊಂದು ಬಾರ್ಗಳಿಗೆ ಹಿಂದ ಹಿಂದ್ ಮುಖ ಮಾಡಿ ಬಾಗಿಲುಗಳದಾವ, ಅದ್ರ ಮುಖಾಂತರ ಮದ್ಯವನ್ನು ಮತ್ತೆ ರವಾನೆ ಮತ್ತೆ ಮಾರಾಟ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ ಆಗೈತಿ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಈಗ ಇದರ ಬಗ್ಗೆ ಒಂದು ಗಮನ ಹರಿಸಬೇಕು. ಇಲ್ಲವಾದಲ್ಲಿ ಇದರ ವಿರುದ್ಧ ಒಂದು ಬೃಹತ್ ಆಂದೋಲನವನ್ನ ಮಾಡಬೇಕಾಗ್ತದಂತ ನಾನು ಇಲ್ಲಿ ಇರ್ತಕ್ಕಂಥ ಮಾನ್ಯ ಎಕ್ಸೈಸ್ ಮಿನಿಸ್ಟರ್ಗಾತು ಎಕ್ಸೈಸ್ ಆಫೀಸರ್ಗಾತು ಎಚ್ಚರಿಕೆ ಸಂದೇಶವನ್ನು ನೀಡ್ತೇನೆ.